ನಾರ್ಮಲ್ ಲೋಕಲ್ ಚಾನಲ್ಸ್ ಇರುತ್ತಲ್ಲ, ಅದರಲ್ಲೇ Anchoring ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು.
ಹ್ಮ್ ಓ
ಸೊ ನನಗೆ ಹೆಂಗೆ ಅಂದರೆ ಎಲ್ಲೋ ಒಂದು ಕಡೆ ಸ್ಕ್ರೀನ್ ಸಿಗಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು. And of course when we study and all no, ನಮಗೆ ಅಷ್ಟು ಪ್ರಪಂಚ ಜ್ಞಾನ ಇರಲ್ಲ.
ಹೌದು. ಹ್ಮ್
ಇನ್ನು ಬೇಸಿಕ್ ಕಾಲೇಜಲ್ಲಿ ಇರ್ಬೇಕಾದ್ರೆ ಓದ ಚಾಟ್ಸ್ ತಿನ್ನೋದೇನೆ ಒಂದು ಮಜಾ ಅನ್ನೋ ಥರ ಇರ್ತಾ ಇತ್ತು ನನಗೆ.
<laughs>
ಸ್ಪೆಷಲಿ ಮೀ ಅಲ್ಲಿ ಜಯನಗರಲ್ಲಿ ಅದು ಎಷ್ಟು, ನಾನು ಜಯನಗರಲ್ಲಿ ಓದಿದ್ದು. ಸೊ ಅಲ್ಲಿ ಎಷ್ಟು ಚಾಟ್ ಅಂಗಡಿಗಳಿತ್ತೋ ಅದನ್ನೆಲ್ಲ ಹೋಗಿ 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 ಹಾ ಇಲ್ಲೊಂದು ಬೆಸ್ಟ್ ಅದೊಂದು ಬೆಸ್ಟ್ ಅಂತ ಅ- ಅದೇ ಒಂದು ನನ್ನ ಲೈಫ್ನ ಮೋಟೋ ಅನ್ನೋ ಥರ ಇತ್ತು.
ಎಲ್ಲ ಕವರ್ ಮಾಡಿದ್ದೀರಾ.
ಸೊ ಆ ಟೈಮ್ನಲ್ಲಿ ನಾನು ಬೇಸಿಕ್ Anchoring ಅನ್ನೋದು ಒಂದು ಸ್ಟಾರ್ಟ್ ಮಾಡಿದೆ.
ಹ್ಮ್
ಆ್ಯಕ್ಚುಲಿ ನನ್ನ ಕನ್ನಡ ಒಂಚೂರು ಬೆಟರ್ ಆಗೋದಕ್ಕೆ ಅದೊಂದು ರೀಸನ್ ಅನ್ಕೋಬಹುದು.
ಹೆಲ್ಪ್ ಆಗಿದೆ.
ಅಲ್ಲಿವರೆಗೂ ಒಂಥರ ಆ, ಕನ್ನಡ ಪದಗಳನ್ನ ಎಲ್ಲಿ ಇಡಬೇಕು ಅದನ್ನ ಪರ್ಟಿಕ್ಯುಲರ್ ಆಗಿ ಅನ್ನೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರ್ತಿರ್ಲಿಲ್ಲ. ಮಾಮೂಲು ಕಾಲೇಜಲ್ಲಿ ಎಷ್ಟು ಬೇಕು ಅಷ್ಟೇ ಮಾತಾಡೋರು, ಆ ಥರದ್ದು ಇರ್ತಿತ್ತು. ಮತ್ತೆ ಕನ್ನಡದ ಬಗ್ಗೆ ಅಭಿಮಾನ ಇದ್ದು ಕನ್ನಡನೇ ಮಾತಾಡಬೇಕು ಅಂತ ಮಾತಾಡೋರು ಯಾರೂ ಇರಲಿಲ್ಲ ಜೊತೆನಲ್ಲಿ, ಎಲ್ಲ ಬೇರೆ ಬೇರೆ ಭಾಷೆಯವರಿದ್ರು.
ಹ್ಮ್
ಸೊ ಹಾಗಾಗಿ ಅದೊಂದು ಇದಾಯಿತು. ಸೊ ವೆರಿ ಫಸ್ಟ್ ನಾನು ಏನಂತಾರೆ ಆನ್ ಸ್ಕ್ರೀನ್ ಅಂತ ಬಂದಿದ್ದು ಒಂದು ಲೋಕಲ್ ಚಾನಲ್ ಸಿ ಬ್ಯಾಂಗ್ಳೂರ್ ಅಂತ.
ಆಂಕರ್ ಆಗಿ.
ಅದಾದಮೇಲೆ ಸುವರ್ಣದಲ್ಲಿ ನಾನು <laughs> ಒಂದು ಸಿಂಗಲ್ ಎಪಿಸೋಡ್ ಮೂಲಕ ಕಾಣಿಸ್ಕೊಂಡೆ.
ಯಾ. ಹ್ಮ್ <laughs> ಹ್ಮ್.
ಅದಾದಮೇಲೆ ಡೈರೆಕ್ಟ್ ಸಿನಿಮಾ.